ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತೊಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ನಾವು ಕಷ್ಟದಲ್ಲಿ ಇದ್ದಾಗ ನಮ್ಮ ಮನೆಯಲ್ಲಿ ಕೆಲವು ಹಿರಿಯರು ನಮಗೆ ಹೇಳುವ ಭರವಸೆಯ ಮಾತು ಏನೆಂದರೆ, ನಮಗೂ ಸಹ ಒಳ್ಳೆಯ ಕಾಲ ಅಥವಾ ದಿನ ತಪ್ಪದೇ ಬಂದೇ ಬರುತ್ತದೆ ಎಂದು. ಇಷ್ಟು ನಿಖರವಾಗಿ ಅವರು ಹೇಗೆ ಹೇಳೋದಕ್ಕೆ ಸಾಧ್ಯ ಅಂದರೆ, ನನ್ನ ಅನುಭವದ ಪ್ರಕಾರ ನಾನು ನಿಮಗೆ ಒಂದು ಉದಾಹರಣೆ ಹೇಳ್ತೇನೆ. ಆ ಉದಾಹರಣೆ ಏನಂದರೆ, ಆಕಾಶದಲ್ಲಿ ಇರುವ ಮೋಡಗಳಿಂದ ಮಳೆ ಬಂದೇ ಬರುತ್ತದೆ ಎಂದು ಹೇಗೆ ರೈತರು ಬೀಜವನ್ನು ಬಿತ್ತಿ ನಂತರ ಬೆಳೆ ಬೆಳೆದು ಜೀವನ ಸಾಗಿಸುತ್ತಿದ್ದಾರೆಯೋ, ಹಾಗೇನೆ ನಾವು ಸಹ ನಮ್ಮ ಜೀವನದಲ್ಲಿ ಕಷ್ಟಗಳು ಹೋಗಿ ಒಳ್ಳೆಯ ಕಾಲ ಅಥವಾ ದಿನ ಬಂದೇ ಬರುತ್ತದೆ ಎಂದು ದೃಢ ನಂಬಿಕೆಯಿಂದ ನಾವು ಬದುಕಲೇಬೇಕು ಮತ್ತು ಜೀವನವನ್ನು ನಡೆಸಲೇಬೇಕು ಎನ್ನುವುದು ನನ್ನ ಕಿವಿ ಮಾತು. ನೀವು ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ ಹಾಗೂ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.